ct ravi ವಿರುದ್ಧ ಮತ್ತೆ ಮುಗಿಬಿದ್ದ ಟಗರು. ct ravi ಬಳಸಿದ್ದ ಆ ಪದಕ್ಕೆ ನಿಗಿ ನಿಗಿ ಕೆಂಡವಾಗಿಬಿಟ್ಟಿದ್ದಾರೆ. ct ravi ನಿನ್ನ ಆಡಿಯೋ ವಿಡಿಯೋ ಇದೆ ಹುಷಾರ್ ಅಂತ ಹೇಳಿದ್ದಾರೆ. ct ravi ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇನ್ನು ct ravi ವಿರುದ್ಧ ಸಾಕ್ಷ್ಯ ಇದೆ ಅಂತ ಗುಡುಗು ಬಿಟ್ಟಿದ್ದಾರೆ ಸಿಎಂ. ಸಿಟಿ ರವಿಯ ಅಶ್ಲೀಲ ಕೃತ್ಯದ ಆಡಿಯೋ ವಿಡಿಯೋ ಇದೆಯಂತೆ. ಜೊತೆಗೆ ct ravi ಮಾತಿಗೆ ಹಲವು ಎಂಎಲ್ಸಿಗಳು ಸಾಕ್ಷಿಗಳಿದ್ದಾರೆ. ಇನ್ನು ct ravi ಮಾತನಾಡಿರೋದು ಕ್ರಿಮಿನಲ್ ಅಪರಾಧ ಆಗತ್ತೆ ಅಂತ ಹೇಳಿದ್ದಾರೆ. ಹೀಗಿರುವಾಗ ct ravi ನ್ಯಾಯಾಂಗ ತನಿಖೆಗೆ ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ. ರಾಷ್ಟ್ರೀಯ ಪದಾಧಿಕಾರಿಯ ಬಾಯಲ್ಲಿ ಎಂತ ಮಾತು ನಾಚಿಕೆಗೇಡು ಅಂತ ತುಚ್ಛವಾಗಿ ಮಾತನಾಡಿದ್ದಾರೆ ಅಂತ ಕಲಬುರಗಿಯಲ್ಲಿ ct ravi ವಿರುದ್ಧ cm siddaramaiah ಬಾಂಬ್ ಅನ್ನ ಬ್ಲಾಸ್ಟ್ ಮಾಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಸದನದಲ್ಲಿ ct ravi ಅಶ್ಲೀಲ ಪದ ಬಳಕೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ct ravi ವಿರುದ್ಧ ಸಿದ್ದರಾಮಯ್ಯನವರು ನಿಗಿ ನಿಗಿ ಕೆಂಡವಾಗಿಬಿಟ್ಟಿದ್ದಾರೆ. ct ravi ಬಳಸಿದ್ದಂತ ಆ ಪದಕ್ಕೆ ಕಂಪ್ಲೀಟ್ ರಾಂಗ್ ಆಗಿಬಿಟ್ಟಿದ್ದಾರೆ. ಇನ್ನು ಸಿಟಿ ರವಿಗೆ ಹುಷಾರ್ ಅಂತ ಹೇಳಿದ್ದಾರೆ ಸಿಎಂ. ct ravi ನಿನ್ನ ಆಡಿಯೋ ವಿಡಿಯೋ ಇದೆ ಅಂತ ಹುಷಾರ್ ಅಂದಿದ್ದಾರೆ. ಒಟ್ಟಲ್ಲಿ ಸಿಟಿ ರವಿಯ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇನ್ನು ಒಂದು ಕಡೆಯಲ್ಲಿ ct ravi ರಾಜ್ಯ ಸರ್ಕಾರದ ವಿರುದ್ಧ ಕೆಂಡವಾಗಿದ್ರು, ವಾಕ್ ಸಮರವನ್ನೇ ಮಾಡಿದ್ರು. ಏನು ct ravi ಅವರ ಬಂಧನ ಆಗಿತ್ತಲ್ಲ ಅಶ್ಲೀಲ ಹೇಳಿಕೆಯ ಪ್ರಕರಣದಲ್ಲಿ, ಆ ಬಂಧನದ ಕುರಿತಂತೂ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ಕಂಪ್ಲೀಟ್ ಆಗಿ ರಾಜ್ಯ ಸರ್ಕಾರ ನಡೆಸಿಕೊಳ್ತಿರುವಂತ ರೀತಿ ಸರ್ಕಾರದ ವಿರುದ್ಧ ಅವರು ಆ ಕಡೆಯಲ್ಲಿ ಗುಡುಕ್ತಾ ಇದ್ರೆ, ಇತ್ತ ct ravi ವಿರುದ್ಧ ಸಿದ್ದರಾಮಯ್ಯನವರು ನಿಗಿ ನಿಗಿ ಕೆಂಡವಾಗಿಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇದರ ಜೊತೆಯಲ್ಲಿ ಸಿದ್ದರಾಮಯ್ಯನವರು ಒಂದು ಬಾಂಬ್ ಅನ್ನ ಬ್ಲಾಸ್ಟ್ ಮಾಡಿದ್ದಾರೆ. ಅದುವೇ ಸಿಟಿ ರವಿಯ ಅಶ್ಲೀಲ ಕೃತ್ಯದ ಆಡಿಯೋ ವಿಡಿಯೋ ಅಂತ. ಜೊತೆಗೆ ct ravi ಮಾತಿಗೆ ಹಲವು ಎಂಎಲ್ಸಿಗಳು ಸಾಕ್ಷಿಗಳಿದ್ದಾರೆ. ct ravi ಮಾತನಾಡಿರೋದು ಕ್ರಿಮಿನಲ್ ಅಪರಾಧ ಆಗತ್ತೆ, ಹೀಗಿರುವಾಗ ct ravi ನ್ಯಾಯಾಂಗ ತನಿಖೆ ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಓರ್ವ ರಾಷ್ಟ್ರೀಯ ಪದಾಧಿಕಾರಿಯ ಬಾಯಲ್ಲಿ ಎಂತ ಮಾತಿದು, ನಾಚಿಕೆಗೇಡಂತ ಹೇಳಿದ್ದಾರೆ. ಹೀಗಾಗಿ ct ravi ಅತ್ಯಂತ ತುಚ್ಛವಾಗಿ ಮಾತನಾಡಿದ್ದಾರೆ ಅಂತ ಕಲಬುರಗಿಯಲ್ಲಿ ct ravi ವಿರುದ್ಧ ಸಿದ್ದರಾಮಯ್ಯನವರು ಕೆಂಡವನ್ನ ಕಾರಿದ್ದಾರೆ.
ಜುಡಿಷಿಯಲ್.
ಎಂಕ್ವೈರಿ, ಜುಡಿಷಿಯಲ್ ಎಂಕ್ವೈರಿ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. Criminal is a criminal offence, criminal offence. ಅವರು ಜುಡಿಷಿಯಲ್ ಎಂಕ್ವೈರಿ ಮಾಡಬೇಕು ಅಂತ ಯಾಕೆ ಕೇಳ್ತಾ ಇದ್ದಾರೆ? ಸಿ, ಅಲ್ಲಿ ವಿಡಿಯೋ, ಆಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಅವರು ಅವಾಚ್ಯ ಶಬ್ದ ಬಳಸಿದ್ರು ಅಂತಕ್ಕಂಥದ್ದು ಇದೆ. ಅಲ್ಲಿ ಎಂ ಎಲ್ ಸಿಗಳು ಕೇಳಿದವರು ಜುಡಿಷಿಯಲ್ ಎಂಕ್ವೈರಿ ಮಾಡಬೇಕು. ಆಮೇಲೆ ಇವರು ಮಾತಾಡಿರೋದು ಸತ್ಯ. It amounts to criminal offence ಅಲ್ಲ? ಆ? ಈಗ ಅವರು ಒಬ್ಬ senior general secretary B J P central party B J P ಆಗಿ ಈ ತರ ಪದ ಬಳಕೆ ಮಾಡೋದು ಇದೆಯಲ್ಲ, ಇದು ಅತ್ಯಂತ ಖಂಡನೀಯವಾದದ್ದು.